ನಮಸ್ಕಾರ. ತುಮಕೂರು ಜಿಲ್ಲೆಯ ರೈತ ಬಂಧುಗಳೇ, ವಿಶೇಷವಾಗಿ ಹೆಚ್ಚಿನ ಸಂಖ್ಯೆಯಲ್ಲಿ ಬಂದಿರುವ ಮಹಿಳೆಯರೇ, ನಿಮ್ಮೆಲ್ಲರಿಗೂ ನಮಸ್ಕಾರ. ಮೊದಲನೇದಾಗಿ ನಂದಿಹಳ್ಳಿ ಮಲ್ಲಸಂದ್ರ ವಸಂತ ನರಸಾಪುರ ತುಮಕೂರು ಬೈಪಾಸ್ ರಸ್ತೆ, ಇದರಲ್ಲಿ ನಿಮ್ಗೆ ಏನೇನು ಆತಂಕ ಇದೆ, ಅದ್ರ ಬಗ್ಗೆ ಸುದೀರ್ಘವಾಗಿ ನಾವು ಕೂಡ ಒಂದು ಸಭೆ ಮಾಡಿ ಚರ್ಚೆ ಮಾಡಿದ್ದೀವಿ. ಅದರಲ್ಲಿನೂ ಸುಮಾರು ವಿಚಾರಗಳು ಅವರು ಹೇಳಿದ್ದಾರೆ, ನಮ್ಮ ಗಮನದಲ್ಲಿನೂ ಇದೆ. ಇವತ್ತು ತಾವು ಏನು ಇಷ್ಟೊತ್ತು ಓದಿದ್ದೀರಾ, ಅದನ್ನು ನಾವು ಸರ್ಕಾರ ಗಮನಕ್ಕೆ ಇವತ್ತೇ ನಾವು ಕಳಿಸ್ಕೊಡ್ತೀವಿ ಅನ್ನೋ ವಿಚಾರವನ್ನು ನಾನು ಹೇಳಕ್ಕೆ ಇಷ್ಟಪಡ್ತೀನಿ. ಇದು ಸಂಬಂಧಪಟ್ಟ SLA ಅವರಿಗೆ ಕೂಡ ಹೇಳ್ತೀವಿ ಮತ್ತು PDNH ಅವರೇನಿದ್ದಾರೆ ಅವ್ರ ಗಮನಕ್ಕೆ ಕೂಡ ನಾವು ಇದನ್ನು ತರ್ತೀವಿ ಅಂತ ಹೇಳಕ್ಕೆ ಇಷ್ಟಪಡ್ತೀನಿ. ನಿಮ್ಮೆಲ್ಲರಿಗೂ ಒಳ್ಳೆಯದಾಗಲಿ. ಧನ್ಯವಾದಗಳು.
ಮೇಡಮ್, ಈಗ ಒಂದು ಹಂತದ ಇದು ಮುಗಿದಿದೆ, ನಮ್ಮ ಅಹವಾಲು ತಮ್ಮ ಮುಂದೆ ಬಂದಿದೆ. ನೀವು ಸರ್ಕಾರದ ಪರವಾಗಿ ಪ್ರಮುಖರನ್ನ ಇದು ಸಭೆ ಮಾಡೋ ಮೂಲಕ ಧೈರ್ಯ ಹೇಳಿದ್ರೆ ಅವರು ಒಂದು ಧೈರ್ಯದಲ್ಲಿ ಇರ್ತಾರೆ. ಇಲ್ಲ ಅಂದ್ರೆ ಮತ್ತಷ್ಟು ಹೋರಾಟಗಳನ್ನ ಕಟ್ಲಿಕ್ಕೆ ಮುಂದಾಗ್ತಾರೆ ಅನ್ನೋದು ತಮ್ಮ ಗಮನಕ್ಕೆ ಮೇಡಮ್.
ಪ್ರಾಬ್ಲಮ್ ಏನಿದೆ, ನಾಳೆ ಬೆಳಿಗ್ಗೆ ನಾನು ಬರ್ತೀನಿ ಅಂತ ಈಗಾಗಲೇ SLA ಅವರಿಗೆ, PD ಅವರಿಗೆ ನಾನು ಹೇಳಿದ್ದೀನಿ. ಸೊ ಮೋಸ್ಟ್ಲಿ ನಾಳೆ ಬೆಳಿಗ್ಗೆ ನಾನು ಅಲ್ಲಿ ಬರ್ತೀನಿ. No, thank you.
ಈಗ ನಮ್ಮ.